ಇನ್ನೇನು ದೇವಮ್ಮ, ಎಲ್ಲ ಕಾರ್ಯ ನೆಮ್ಮದಿಯಾಗಿ ಆಯ್ತಲ್ಲ ದೇವ್ರ ದಯದಿಂದ.
ಹ್ಞೂ ಅಖಿಲಮ್ಮ, ಹೆಂಗೋ ನೆಮ್ಮದಿಯಾಗಾಯ್ತು. ಆ ಮಗುಗೊಂದು ದಾರಿ ಆಗ್ಬಿಟ್ರೆ ಸಾಕಮ್ಮ. ಅಮ್ಮ, ಚಿಕ್ಕತ್ತವ್ರು ಬರ್ತೀನಿ ಅಂದ್ರೆ ಇನ್ನೂ ಬರಲೇ ಇಲ್ಲ.
ಯಾಕಪ್ಪ ನಂಗೂ ತಿಳಿದು ಬರೇ ಇಲ್ಲ ಇನ್ನ.
ಅಖಿಲಮ್ಮ, ದೇವಿ ಮಗನ್ಗೂ ಸೊಸೆಗೂ ಫೋನ್ ಮಾಡಿ ಹೇಳಿದ್ರ ನೀವು?
ಇಲ್ಲ ದೇವಮ್ಮ, ಏನು ಹೇಳಿಲ್ಲ ನಾವು.
ಅವ್ರೇನೋ ಬೇಡ ಅಂತಂದ್ರು ಏನೋ ಅಮ್ಮ. ಆ, ನಾನು ಒಂದು ನಿಮಿಷ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಬರ್ಲಮ್ಮ?
ಹ್ಞೂ ಸರಿನಪ್ಪ, ಒಂದು ಅಜ್ಜ ಹೋಗ್ಬಿಟ್ಟು ಹೋಗು. ಅಮ್ಮ ನಾನು ಹೋಗ್ತೀನಿ ಅಣ್ಣನ ಜೊತೆ. ಅಮ್ಮ ಮಹಾತಾಯಿ, ನೀನು ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನೀನು ಎಲ್ಲೂ ಹೋಗಬೇಡ. ಊರಿಗೆ ಹೋಗೋವರೆಗೂ ಇದೇ ಜಾಗದಲ್ಲಿ ಆರಾಮಾಗಿ ಕೂತ್ಕೊ ನೀನು. ನೀನು ಎಲ್ಲಿಗೆ ಹೋದ್ರೂ ಬೆಂಕಿ ಹಚ್ಬಿಟ್ಟು ಬರ್ತೀಯಾ? ಅಮ್ಮ ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇರೋದು? ನಾನು ಏನು ಮಾಡಿದೆ? ನೀನಾ ಬಂದಿನ ಸರಿಯಾಗಿ ಒಂದು ತಿಂಗಳಾಗಿಲ್ಲ, ಎಂತೆಂಥ ಅನಾಹುತಗಳು ಮಾಡ್ತೀವ. ಇನ್ನು ಮುಂದೆ ಏನೇನು ಕಾದೈತೋ ನಮಗೆಲ್ಲ.
<laughs> ಏನ್ ಸಿಂಚು, ಅಮ್ಮನಿಗೆ ಇವಾಗೆ ಭಯ ಆಗ್ಬಿಟ್ಟೈತೆ ನಿನ್ ಬಗ್ಗೆ.
ಹೆಂಗೆ ವಿಜಯಣ್ಣ ನಾವಂದ್ರೆ? ಹಾಂ ನೋಡಿದ್ರಾ ಅವ ಹೆಂಗೆ ಮೇಂಟೈನ್ ಮಾಡಿದ್ದೀನಿ? ಬಾಯಿ ಮುಚ್ಕೊಂಡು ಕೂತ್ಕಳೆ, ಅವ ಅಂತೆ ಅವ. ಹೋಗಪ್ಪ ಹೋಗ್ಬಿಟ್ಪ ಹೋಗುವ. ವಿಜಯಣ್ಣ ವಿಜಯಣ್ಣ ನಾನು ಬರ್ತೀನೋ. ಹಳ್ಳಿಯಲ್ಲಿ ಸುತ್ತಾಡ್ಬೇಕಂದ್ರೆ ತುಂಬ ಇಷ್ಟ ಆಗುತ್ತೆ. ಹೊರಗಡೆ ಎಲ್ಲ ಅಲ್ಲುಚ್ಕೊಂಡು ಮತ್ತೆ ತಲೆ ಬಚ್ಕೊಂಡು ಮತ್ತೆ ತಲೆಯಲ್ಲಿ ಏನಿರುತ್ತಲ್ಲ ಅದನ್ನೆಲ್ಲ ನೋಡಿಕೊಂಡು ಮತ್ತೆ ಎಲ್ಲರೂ ಕೂತ್ಕೊಂಡು ಗುಂಪಲ್ಲಿ ಮಾತಾಡೋದು ಅದೆಲ್ಲ ನೋಡಬೇಕು ಅಂತ ನಂಗೆ ತುಂಬ ಆಸೆನೂ.
ಬಾ ಸಿಂಚು, ಹೋಗ್ಬಿಟ್ಟು ಬರೋಣ ಬೇಗ.
ಅವಳೇನಕ್ಕೆ ಹೋಗಪ್ಪ ಬೇಡ.
ಬರ್ಲಿ ಬಿಡಮ್ಮ, ಜೊತೆ ನಾನು ಇರ್ತೀನಲ್ಲ.
ನಿನ್ನ ಮಾತಿಗೆ ಬೆಲೆ ಬೆಲೆ ಕೊಡ್ತಾಳಪ್ಪ ನಿನ್ನ ತಂಗಿ. ನೋಡ್ದಾ ಬಸ್ಸನ್ ವಿಷಯದಾಗ ಹೆಂಗಾಡಿದ್ಲು ಅಂತ.
ಮತ್ತೆ ಯಾಕಮ್ಮ ನೀವು ಪೊಲೀಸ್ ಕೆಲಸಕ್ಕೆ ಸೇರ್ಸಿದ್ದು, ಅವಳನ್ನ ಅದೇ ಓದಿಸಿದ್ದು? ಬೇಡ ಆಗ್ಬೇಕಾಗಿತ್ತು, ಬೇರೆ ಏನಾದರೂ ಓದಿಸ್ಬೇಕಿತ್ತು.
ನಮ್ಗೆ ಹೇಳ್ಬೇಕಲ್ಲಪ್ಪ ಇಂಥದ್ದು ಓದ್ತಾ ಇದ್ದೀನಿ, ಇಂಥ ಟ್ರೈನಿಂಗ್ ಮಾಡ್ತಾ ಇದ್ದೀನಿ ಅಂತ. ಹಾಂ ನಮ್ಗೆ ಏನಾದರೂ ಹೇಳಿದ್ರೆ ತಾನೇ. ನಾನು ಓದ್ತಾ ಇದ್ದೀನಿ ಓದ್ತಾ ಇದ್ದೀನಿ ಅಂದ್ಬಿಟ್ಟು ಹೋಗಿ ಈ ಕೆಲ್ಸಕ್ಕೆ ಸೇರ್ಕೊಂಡವಳೆ. ಏನು ಮಾಡೋದು ಇವಾಗ ನೋಡು, ಲಾಸ್ಟ್ ಲಾಸ್ಟಿಗೆ ನಮ್ಮನ್ನೇ ಹಿಡ್ಕೊಂಡೋಗಿ ಸ್ಟೇಷನ್ಗೆ ಹಾಕ್ತೀನಿ ಅಂತ ಹೇಳ್ತಾವಳೆ.
ಅಮ್ಮ, ಯಾರಾದ್ರೂ ಆಗ್ಲಿ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕಲ್ಲ. ನಾನಾದ್ರೂ ಆಗ್ಲಿ ನೀವಾದ್ರೂ ಆಗ್ಲಿ. ಹಾ ಹೌದಮ್ಮ ಅಖಿಲಮ್ಮ, ವಿಜಯಪ್ಪನ ಹೇಳ್ತಾ ಇರೋದು ನಿಜಾನೇ. ಇವಾಗ ತಾತನ್ನ ಕರ್ಕೊಂಡೋಗಿ ಅಲ್ಲಿ ಸ್ಟೇಷನ್ ಅಲ್ಲಿ ಇಟ್ಟಿದ್ದಕ್ಕೆ ತಾನೇ ಇದೆಲ್ಲ ಈಚೆ ಬಂದಿದ್ದು. ಹಾ, ಇಲ್ಲ ಅಂತಂದಿದ್ರೆ ನಾವು ದೇವಿನ ಇವತ್ತು ನಿಷ್ಠುರ ಮಾಡೋರೆ ತಾನೇ. ಹಾ ನೋಡ್ದಾ, ನನ್ನ ತಂಗಿ ಅನ್ನ ಒಂದ್ ಜೀವ ತೆಗೆದ್ಬಿಟ್ಲು ಅಂತ. ನಾವು ಅವಳು ದೂರ ದೂರನೇ ಇರೋರೆ. ಇವತ್ತು ಸಿಂಚು ಮಾಡಿದ ಕೆಲ್ಸಕ್ಕ ನೋಡು ಎಲ್ಲರಿಗೂ ಒಳ್ಳೇದಾಯ್ತು. ಇವಾಗ ನೋಡಿ, ನಮ್ಮ ತಂಗಿ ನಮ್ಮ ಜೊತೆ ಸೇರಿದ್ಲು. ಇವಾಗ ನಾವೆಲ್ಲ ಖುಷಿಯಾಗಿರ್ತೀರಿ. ನಮ್ಮ ಅಪ್ಪನ ಕಿಸ್ತಿಂದ ಒಬ್ಬ ಮಗಳಿದ್ಲು, ಇವಾಗ ಇಬ್ಬರು ಮಕ್ಳಾಗವ್ರೆ. ಹಾ, ಆ ಮನೆಗೂ ಇರ್ತಾನೆ, ಈ ಮನೆಗೂ ಇರ್ತಾನೆ. ನೋಡ್ದಮ್ಮ ಅತ್ತೆ ಹೇಳ್ತಾ ಇರೋದು, ಇವಾಗ ಸಿಂಚು ಮಾಡಿದ ಕೆಲ್ಸಕ್ಕೆ ಎಲ್ಲರೂ ಖುಷಿಯಾಗೋರ್ತಾನೆ, ಆ ಫ್ಯಾಮಿಲಿ ಈ ಫ್ಯಾಮಿಲಿ ಎಲ್ಲನೂ. ಯಾಕಮ್ಮ ಸಿಂಚುನ್ ಬೈತೀಯಾ? ಸಿಂಚುನ ಮೆಚ್ಬೇಕಮ್ಮ, ಮೆಚ್ಚಬೇಕು. ನನ್ನ ತಂಗಿನ ಇಷ್ಟು ದಿವಸದಿಂದ ನಾವು ದೂರ ಇಕ್ಕಿದ್ರಿ, ಅವಳು ಅಂತ ಕೆಲಸ ಮಾಡ್ಬಿಟ್ಲು ಅಂತ. ಇವಾಗ ನೋಡು ಎಷ್ಟು ಖುಷಿ ಆಗ್ತೈತೋ, ನನ್ನ ಕೈ ಇಲ್ಲ ಕಾರಣ ಅಂತ ತಪ್ಪು ಮಾಡಿಲ್ಲ ಅಂತ ಹೇಳಿದ್ಲಲ್ಲ, ನಮಗೂ ತಿಳಿತಲ್ಲ ಏನು ನಿಜ ಅಂತ. ಹಾ, ಒಳ್ಳೆ ಕೆಲಸನ ಮಾಡೋ, ಸುಮ್ಮನೆ ಇರಮ್ಮ. ಯಾಕ ಮಗುನ ತಪ್ಪು ತಿಳ್ಕೊಂತೀಯ ನೀನು? ಸರಿ ಅಮ್ಮ, ನಾನು ಹೋಗಿ ಬರ್ತೀನಿ. ಬಾ ಸಿಂಚು.
ಅಯ್ಯೋ ದೇವಮ್ಮ ಹೆಂಗಾಡ್ತಾಳೆ ನೋಡ್ದಾ? ಹಾಂ ಕೆಲ್ಸದ ವಿಷಯಕ್ಕೆ ಬಂದರೆ ಯಾವ ಸಂಬಂಧಿಕನೂ ಲೆಕ್ಕಕ್ಕೆ ಇಗ್ತಾ ಇಲ್ಲ ಅವಳು. ಮೆಂಟ್ಲಾಟಂಗೆ ಆಡ್ತಾಳೆ.
ಹಂಗೆ ಅಮ್ಮ, ಇವಾಗಿನ ಕಾಲದಾಗ ಮಕ್ಕಳು ಹಂಗೆ.
ಓಹೋ, ಬತ್ತಾವನಮ್ಮ ಯಜಮಾನು ದೇವಮ್ಮ ಬತ್ತಾವನೆ.
ಬೇಕಕ್ಕ, ನೀನು ಮದುವೆ ಮಾಡ್ಕೊಂಡಿದ್ಯ ಅಂತ ಯಾಕ ನನ್ನ ಕುಯ್ಲ ನೀನು? ನಿನ್ ಮದ್ವೆ ನೋಡಕ್ಕ ನಾನು ಬರ್ಬೇಕಿತ್ತು ತಾನೆ, ಯಾಕೂ ಇಲ್ಲ ನೀನು? ನನಗೂ ಇಲ್ಲ, ಜಾನನಗೂ ಇಲ್ಲ.
ಅಯ್ಯೋ ಪಾಪ, ಬಬ್ಲುನ್ ಕೂಗೆ ಇಲ್ಲ ಮದ್ವೆಕ ರೇಖಾ ಮದ್ವೆಕ? ರೇಖಾ ಮದ್ವೆ ಆಗೇ ಹೋಯ್ತಲ್ಲ ದೇವಮ್ಮ.
ಹ್ಞೂ ಅಖಿಲಮ್ಮ, ನಾನು ಮರ್ತೋಗ್ಬಿಟ್ಟಿದ್ದೀನಿ. ಬಬ್ಲನ್ ಕೂಗ್ಬೇಕಾಗಿತ್ತು ಮದ್ವೆಕ. ಅಯ್ಯೋ, ರೇಖಾ ಮದ್ವೆ ಆಗೇ ಹೋಯ್ತಲ್ಲ, ಏನ್ ಮಾಡೋದು ಇವಾಗ? ದಡಮಜ್ಜಿ, ಅಖಿಲಮ್ಮಜ್ಜಿ, ಯಾಕ ನನ್ನ ಕುಯ್ಲ ನೀವು ಮದ್ವೆಕ? ಹಾ, ಕುಯ್ಬೇಕಿತ್ತು ತಾನೆ? ನನ್ನ ಮಕ ನಿದ್ದೆ ನಿದ್ದೆವಾಗುತ್ತಿದ್ದೀನಿ. ನೋಡಿದ್ರೆ ಅಮ್ಮ ಇಲ್ಲ, ಅಪ್ಪನೂ ಇಲ್ಲ. ಆಮೇಲೆ ಬನ್ನಿ ನಾನು ನೋಡಿದ್ರೆ ಅಮ್ಮ ಹೇಳ್ತು ನೇಕಕ್ಕ ಮದ್ವೆ ಆಯಿತು ಅಂತ. ಯಾಕ ನನ್ನ ಎರಡು ಕುಯ್ಲ ಮದ್ವೆಕ?
ಅಯ್ಯೋ, ನೀನಿಲ್ಲ ಅಂತೇನು ಮದುವೆ ನಿಂತೋಗಿಲ್ಲಲ್ಲಪ್ಪ. ಬಬ್ಲು ಇಲ್ಲ ಅಂತ ನನ್ನ ಮದುವೆ ನಿಂತೋಗಿದ್ದಿದ್ರೆ ಕರ್ಕೊಂಬರ್ಬೋದಾಗಿತ್ತು ಆ ದೊಡ್ಡ ಮನುಷ್ಯನ. ಮದುವೆ ಆಗೋಗ್ಬಿಡ್ತೆ. ಏನು ಮಾಡೋದು ಇವಾಗ ದೇವಮ್ಮ?
ಏನೋ ಮದ್ವೆ ಬಬ್ಲು ಇಲ್ಲ ಅಂತ ಹೇಳ್ಬಿಟ್ಟು ನಿಂತೋಗಿದ್ದಿದ್ರೆ ನಾವು ನಿನ್ ಕರ್ಕೊಂಬರೋರಪ್ಪ ಎಬ್ಬಿಸ್ಬಿಟ್ಟು. ಆಗೋಯ್ತಲ್ಲಪ್ಪ, ನೀನ್ ಬಂದ್ರೆಷ್ಟು ಬರ್ದಿದ್ರೆಷ್ಟು, ಮದ್ವೆ ಆಗೇ ಹೋಯ್ತೆ, ಏನು ಮಾಡೋಕ್ಕಾಗಲ್ಲ ಬಿಡಪ್ಪ, ಹೋಗ್ಲಿ. ಮದ್ವೆ ಮಾಡ್ಬಿಟ್ಟಿರ ನೀವು?
ಹ್ಞೂ, ಹೇಳ್ತಾ ಇಲ್ಲ ನಾವು ಆ ಮದುವೆ ಆಗೋಯ್ತು ಅಂತ. ಇವಾಗ ನೀನೇನಕ್ಕೆ ಬಂದಿದ್ದು ಆ ಮದುವೆ ಆಗೋಗಿರೋ ಮನೆಕ? ಹಾಂ, ಏನೋ ನಮಿಕ್ಕಿ ತಿನ್ಬಿಟ್ಟು ಹೋಗಕ್ಕೆ ಬಂದ?
ಏನು ಬೇಡ ಬಿಡಮ್ಮ, ನಾನು ನಮ್ಮನೆಗೆ ಊಟ ಮಾಡ್ತೀನಿ. ನಾನು ನೀವು ಮದುವೆ ಕರ್ತಿಲ್ಲ ನನ್ನನ್ನ ಜಾನನ ಇಲ್ಲ, ಇನ್ನೇನು ನಿಮ್ಮ ಮನೆಗೆ ಊಟ ತಿನ್ನೋದು ನಾನು. ಊಟ ಏನ್ ಬೇಕಾ ಇಲ್ಲ ಬಿಡು, ಸುಮ್ಮನೆ ಮಾತಾಡಕ್ಕೋ ಬಂದಿರೋದು ನಾನು.
ಓಹೋ, ಹಂಗೆ ಮದುವೆ ಕರೆಕ್ಟಾಗಿ ಆಯ್ತೋ ಇಲ್ಲ ಅಂತ ಚೆಕಿಂಗ್ ಮಾಡ್ಕೊಂಡು ಹೋಗಿ ಬಂದಿರೋದು ದೇವಮ್ಮ ಆಫೀಸರು.
ಏನ್ ಕತೆ ಮಾಡಕ್ ಬಂದಿಲ್ಲಮ್ಮ ನಾನು, ಮದುವೆ ಯಾಕೂ ಇಲ್ಲ ನೀವು ಅಂತ ಕೇಳಕ್ಕೆ ಬಂದಿರೋದಷ್ಟೇ. ಬಿಡು, ಕೂತಿದ್ದೆ, ಪರವಾಗಿಲ್ಲ.
ನಾವು ಆವಾಗೇನು ಹೇಳ್ತ್ರಲ್ಲ, ನೀನಿಲ್ಲ ಅಂತಂದ್ರೆ ಮದುವೆ ನಿಂತೋತದಂತ. ಮದುವೆ ಆಯ್ತಲ್ಲ, ಇನ್ನೇನು?
ಸರಿ ಆಯ್ತು, ನನ್ನ ಮನೆ ಹೋಗ್ಬೇಕು.
ಹ್ಞೂ ಸರಪ್ಪ, ಹೋಗು. ಬಂದಿದ್ದ ಕೆಲಸ ಎಲ್ಲ ಆಯ್ತಾ?
ಏನ್ ಕೆಲಸ ಅನ್ಕೊ ಬಂದಿಲ್ಲಮ್ಮ ನಾನು, ನೇಕಕ್ಕನ ಕೆಳಗ್ ಬಂದಿರೋದು. ಏನ್ ನೇಕಕ್ಕ, ನಿನ್ ಮದುವೆ ಮಾಡ್ಕೊಂಡಿದ್ಯಾ, ನನ್ನ ಇಲ್ಲ ಅಂತ.
ಓ ಹೌದಾ, ಕೇಳ್ದ ರೇಖನಾ?
ಇಲ್ಲ ನೇಕಕ್ಕ ಮಾತಾಡಕ್ಕೆ ನೀವು ಬಿಟ್ರೆ ತಾನೇ ಮಾತಾಡೋದು, ನೀವಿಬ್ರೇನೆ ಬೋಕಂತ ಇದ್ದೀರಾ ಆವಾಗಿಂದ ಬಾಯೇ. ನೋಡ್ದ ಅಖಿಲಮ್ಮ ಹೆಂಗ್ ಹೇಳ್ತಾವನೆ, ನೀವಿಬ್ರೇ ಬಾಯಿ ಬಡ್ಕೊಂತಿದ್ದೀರಂತ. ಅಶೋ, ಏನ್ ಮಾತು ಕಲ್ತದಮ್ಮ ಇದು.
ಹ್ಞೂ ಸರಿನಪ್ಪ. ದೇವಮ್ಮ, ನೀನೇನು ಮಾತಾಡಬೇಡ. ಹ್ಞೂ, ಅದೇನೋ ಕೇಳಪ್ಪ ರೇಖಾನ, ನಾವೇನು ಮಾತಾಡಲ್ಲ. ಏನೋ ಕೇಳ್ತಾವನೆ ಬಬ್ಲು, ಹೇಳಮ್ಮ.
ಯಾಕೆ ನೇಕಕ್ಕ ನನ್ನ ಮದುವೆಗೆ ಕರ್ದಿಲ್ಲ ನೀವು? ನಾನು ಕರ್ದಿದ್ರೆ ನನ್ನ ನಾನು ಜಾಣ ಇಬ್ರು ಬರ್ತಾ ಇರಲ್ಲ ನಿಮ್ ಮದ್ವೆಕ. ಇನ್ನೂ ಮದ್ವೆ ಆಗಿಲ್ಲ ಬಬ್ಲು, ನಿನ್ನನ್ನು ಕರಿತಿರ್ತೀನಾ ಮದ್ವೆಕಾ? ಹಾ, ನೀನ್ ಬರ್ಬೇಕು ಮದ್ವೆಕಾ. ಇವಾಗ ದೊಡ್ಡಮ್ಮ ಅಜ್ಜಿ, ಅಖಿಲಮ್ಮ ಅಜ್ಜಿ ಮದ್ವೆ ಆಗೋಯ್ತು ಅಂತ ಹೇಳಿದ್ರು. ಅವರು ಇಬ್ರು ನಿನ್ನ ತಮಾಷೆ ಮಾಡ್ತಾವ್ರೆ. ಯಾರು ಹೇಳಿದ್ದು ನಿಂಕ ನನ್ನ ಮದ್ವೆ ಆಯ್ತು ಅಂತ? ಅದೇ ಮುಡಿಯಕ ವೈದ್ಯ ಅಂತ ತನ್ನಿ ಹೇಳಿದ್ರು, ಅದಕ್ಕೆ ನಿಮ್ಮ ಮನೆಗೆ ಬಂದಿರೋದು ಕೇಳಕ್ಕ ನಾನು ಇವಾಗ. ಓ ಹೌದಾ? ಇಲ್ಲ ಬಬ್ಲು, ಇನ್ನ ಮದ್ವೆ ಆಗಿಲ್ಲ, ಮದ್ವೆ ಆದ್ರೆ ಹೇಳ್ತೀನಿ ನಿಂಕ. ದೊಡ್ಡಮ್ಮ ಅಜ್ಜಿ, ಅಖಿಲಮ್ಮ ಅಜ್ಜಿ, ಯಾಕೆ ಸುಳ್ಳು ಮಾತುಗಳು ಹೇಳೋದ್ ನಂಗ? ಮದ್ವೆ ಆಗೋಗ್ಬಿಟ್ಟೈತೆ ಮೇಕ್ ಹಾಕೊಂಡು ಅಂತ. ಮದ್ವೆ ಆಗಿಲ್ಲ ಇನ್ನ, ಯಾಕೆ ಹಂಗೆಲ್ಲ ಹೇಳೋದ್ ನೀವು? ಸುಮ್ನೆ ಹೇಳಕ್ಕಾಗಲ್ಲ? ಓಹೋ.
ಅಯ್ಯೋ, ನೀನು ಕೇಳ್ದೆ ನಾವು ಹೇಳಿದ್ರಪ್ಪ, ನಮ್ದೇನು ತಪ್ಪು? ನೀನು ತಾನೇ ಕೇಳಿದ್ದು ಮದ್ವೆಗೆ ಯಾಕೆ ಕೂಗಿಲ್ಲ ಅಂತ, ಅದಕ್ಕೆ ನಾವು ಕೂಗಿಲ್ಲ ಅಂತ ಹೇಳಿದ್ರೆ ನೋಡ್ದೆ ದೇವಮ್ಮ ಹೆಂಗೆ ಮಾತಾಡ್ತಾವನೆ.
ಅಯ್ಯೋ ಬಬ್ಲು, ನೀನೇ ಹೇಳ್ಬಿಟ್ಟು ನೀನೇ ಇವಾಗ ನಮ್ಮ ಮೇಲೆ ಜಗಳಕ್ಕೆ ಬರ್ತೀಯಾ? ನೀನೇ ತಾನೇ ಕೇಳಿದ್ ನಮ್ಮನ್ ಬಂದ ಮದ್ವೆಗೆ ಯಾಕೆ ಹೋಗಿಲ್ಲ ಅಂತ. ಮದ್ವೆ ಆಗಿಲ್ಲ ಅಂತ ಹೇಳತ್ತಾನೆ ನಂಗ. ಮದ್ವೆ ಆಯ್ತು. ಹ್ಮ್, ನೀನು ಬರ್ತಿದ್ದೆ ನಿಂತೈತ ಅನ್ನೆಲ್ಲ ಹೇಳ್ತಾ ಇರೋದು ಯಾಕೆ ಅಜ್ಜಿ ನೀನು? ಬೇಡ ಅಜ್ಜಿ. ಓಹೋ, ನಿಜ ಹೇಳಕ್ಕೋ.
ಅಯ್ಯೋ, ಇದ್ರೊಳಗೆ ಆಚಾರ ಆಯ್ತಲ್ಲಪ್ಪ, ನಾವಿದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಕ್ಕೆ ಹೋದ್ರಂತ ಹಂಗಾಯ್ತು ನಮ್ಮ ಕತೆ. ಹಾಂ, ಇರೋ ನಿಜನೇ ಹೇಳಿದ್ರು, ಸುಳ್ಳಾರು ಹೇಳಿದ್ರು?
ಇವಾಗ ನೀವು ಸುಳ್ಳು ಮಾತಲ್ಲ ಹೇಳಿದ್ರೆ ತಾನೇ ನೇಕಾಕಕ್ ಮದ್ವೆ ಆಯ್ತು ಅಂತ. ಯಾಕೆ ನೀವು ನಿಜ ಹೇಳಕ್ಕೋ ಆಗಿಲ್ಲ ಅಂತ. ಅವರು ನೇಕಾಕ ಮದ್ವೆಗೆ ಬಿಡಲೇ ಬೇಡ. ನಾನು ಬಿಡಲ್ಲ, ಜಾನನು ಬಿಡಲ್ಲ. ನೀವೇ ಮಾತಾಡಿ ಮದ್ವೆನಾ?
ನೀನು ಬರಲ್ಲ, ಜಾನೂ ಬರಲ್ಲ?
ಇಲ್ಲ, ಜಾನು ಬರಲ್ಲ. ನಾನು ಎಲ್ಲ ತಿಳ ಜಾನು ಅಲ್ಲೇ ಇರ್ತಾಳೆ. ಓ ಹಂಗೆ, ಸರಿಯಪ್ಪ, ಸರಿ ಸರಿ. ಜಾನೂ ಬರಲ್ಲ, ನೀನು ಬರಲ್ಲ. ಅಖಿಲಮ್ಮ, ಮದುವೆ ಮನೆ ಲೀಸ್ಟಾಗಿಂದ ಇವರಿಬ್ಬರನ್ನು ತೆಗೆದಾಕ್ಬಿಡ್ರಿ. ಎಲ್ಲರ ಹೆಸರುಗಳು ಬರ್ತಿದ್ದೀರಲ್ಲ ಯಾರ್ಯಾರು ಬರ್ತಾರಂತ, ಜಾನುದು ಬಬ್ಲುದು ಎರಡು ಹೆಸರು ತೆಗ್ದಾಕ್ಬಿಟ್ರಿ, ಅವ್ರ ಮದುವೆಗೆ ಬರಲ್ಲಂತೆ.
ಹ್ಞೂ ಆಯ್ತು ಅಖಿಲಮ್ಮ, ತೆಗ್ದಾಕ್ತೀನಿ.
ನಾನು ಮನೆಗೆ ಹೋಗ್ಬೇಕು, ನಿಮ್ಮ ಹತ್ರ ಮಾತಾಡಕ ನಂಗೆ ಇಷ್ಟ ಇಲ್ಲ.
ಯಾಕೋ ನಾವೇನೋ ಅಂಥ ತಪ್ಪು ಮಾಡಬಾರ್ದು ಮಾಡಿರೋದು, ಮಾತಾಡೋಕೆ ಇಷ್ಟ ಇಲ್ಲ ಅನ್ನೋ ತಪ್ಪು.
ನೀವು ಏನೇನೋ ಮಾತಾಡಬರ ಅಜ್ಜಿ, ಅಖಿಲಮ್ಮ ಅಜ್ಜಿ ಮಾತಾಡಬರ ನೀನು. ನಾನು ಮನೆ ಹೋಗ್ಬೇಕು. ಅಯ್ಯೋ, ಮದುವೆ ಮನೆಗೆ ಬಂದಿದ್ದೀಯಾ, ಒಂಚೂರು ಊಟ ತಿನ್ಕೊಂಡು ಹೋಗಪ್ಪ, ಹಂಗೆ ಹೋಗ್ಬೇಡ. ಮಾತಾಡಿ ತಮ್ಮ ಅಯ್ಯೋ ಮಾಡೋಳೆ, ಅಲ್ಲೇ ಊಟ ಮಾಡ್ತೀನಿ. ನಿಮ್ಮ ಮನೆ ಊಟ ಏನ್ ಬೇಡ ನಂಗೆ.
ಏನೇನು ಮಾಡೋಳು ಸಂಗೀತಮ್ಮನು ಅಡುಗೆ?
ಏನೇನೋ ಮಾರುತ್ತಲ್ಲ ಬಿರಮ್ಮ, ಬರೋರ್ ಮನೆ ಊಟ ಯಾಕ ಪಾಪ. ಓ, ನಮ್ದೆಲ್ಲ ಸಾವ್ಕಾರ ಮನೆ ಊಟ. ಸಾವ್ಕಾರ ಮನೆ ಊಟ ಅಂತಂದ್ರೆ ಒಬ್ಬಟ್ಟು, ಆಮೇಲೆ ಸ್ವೀಟುಗಳು ಎಲ್ಲಾನು. ಓ, ಇವ್ರದ್ದು ಬಡವ್ರ ಮನೆ ಊಟ, ಇಟ್ಟು ಅನ್ನ ಸಾರು ಮಾಡ್ತಾರೆ. ಓ, ಅದಕ್ಕೆ ಅದಕ್ಕೆ ಹೇಳ್ತಾರೆ ಅಖಿಲಮ್ಮ.
ಹ್ಞೂ ಇರ್ಬೋದು ದೇವಮ್ಮ, ಅದಕ್ಕೆ ಇರ್ಬೋದು. ನಮ್ಮದು ಬೇರೆ ಊಟ, ಸಾವುಕಾರ್ತು ಅವ್ರು ಬಡವರೆಲ್ಲ, ಅವ್ರ ಮನೆ ಬೇರೆ ಊಟ. ನೀವು ಬಡವರೆಲ್ಲ ನಿಮ್ಮ ಮನೆ ಊಟ ಹೆಂಗೈತು ನಮಗೂ ಹಂಗೆ ತಂದ್ಕೊಡಪ್ಪ, ನಾವು ತಿಂದು ಹೆಂಗೈತೆ ಅಂತ ಹೇಳ್ತೀರಿ.
ಬೇಕಾ ಇಲ್ಲ, ನಿಮ್ಗೆಲ್ಲ ಊಟ ತಂದ್ಕೊಡಲ್ಲ ನಾನು. ಅಯ್ಯೋ, ಬಡವ್ರ ಮನೆ ಊಟ ಹೆಂಗದೆ ಅಂತ ನೋಡೋಣ, ತಂದ್ಕೊಡಪ್ಪ. ಅದ್ಯಾಕೆ ಹಂಗ್ ಮಾತಾಡ್ತಾ ಇದ್ಯಾ? ನಮ್ಮನೆ ತನ್ನಿ ತಮ್ಮ ಅದೇನ ಮಾಡಿಲ್ಲ.
ಇವಾಗ ಮಾಡೋವಳ ಅಂತಂದ್ರೆ ಇವಾಗ ಅಡುಗೆ ಮಾಡಿಲ್ಲ ಅಂತ ಇದೆಯಾ?
ನಾನು ಮನೆಗೆ ಹೋಗಬೇಕು, ನಿಮ್ಮ ಹತ್ರ ಮಾತಾಡಲ್ಲ ನಾನು.
ಹ್ಞೂ ಆಯಿತು ಸರಿ ಹೋಗಪ್ಪ, ನಿಮ್ಮ ಅಮ್ಮನ ಕಾಯ್ತಾ ಇರ್ತಾಳೆ ಹೋಗು.
ನಮ್ಮ ಅಮ್ಮನ ಕಾಯ್ತಾ ಇರ್ತಾಳೆ ಅಂತ ನಾನು ನಿಮ್ಗೆ ಹೇಳಿದ್ನ ನಾನು? ನೋಡ್ದ ಅಖಿಲಮ್ಮ, ಎಷ್ಟು ಕೋಪ ಮಾಡ್ಕೊಂತಾನೆ. ಬಬ್ಲು, ಇನ್ನು ಮದುವೆ ಆಗಿಲ್ವಾ? ಅವ್ರು ಸುಮ್ ಸುಮ್ನೆ ನಿನ್ನ ರೇಗಿಸ್ತಾ ಇರೋದು. ನೇಕಾಕ ಅವ್ರು ನೋಡಿ ಹೆಂಗ್ ಹೇಳ್ತಾವ್ರೆ. ಆ ಅಜ್ಜಿ ಅಜ್ಜಿ ಎಷ್ಟೊಂದು ಸುಳ್ಳು ಹೇಳ್ತಾರೆ ನೋಡ್ದಾಕ. ಹ್ಞೂ ನೋಡು, ನಿನ್ನ ಆಟ ಆಡಿಸ್ತಾವ್ರ ಅವ್ರಿಬ್ರು. ಆಚೆ ಆಚೆ, ನಮ್ಕೊಂದ್ ಕಾಳ ನಿಮ್ಕೊಂದ್ ಕಾಳ, ಅವಾಗ ಹೇಳ್ತೀನಿ ನಾನು ನಿಮ್ಮಿಬ್ರಿಗೂ.
ಓ ಹಂಗಾದ್ರೆ ನಿಂಗೆ ಇವಾಗ ಕಾಲ ಇಲ್ಲ, ನಮಗೆ ಮಾತ್ರ ಕಾಲ ಇರೋದು.
ಹ್ಞೂ ಹ್ಞೂ, ನಮಗ್ ಮಾತ್ರ ಕಾಲುಗಳಿರೋದು, ಬಬ್ಲು ಕಾಲುಗಳಿಲ್ಲ. ಅಜ್ಜಿ, ಕೋಪ ಬರ್ಬೇಡ ನಂಗ, ಸುಮ್ಮನೆ ಕಾಲ.
ಓ ಕೋಪ ಬೇರೆ ಬರ್ತದೆ. ದೀಪನ ಒಂದು ಮಾಡಿಕ್ಬೇಕಮ್ಮ ತಲೆ ಮೇಲೆ, ಕೋಪ ತಣ್ಣಗಾಗಕ್ಕ.